Hello friends, welcome to SmileTalk Paramedical channel. Friends, ನೀವು ಕೇಳ್ತಾ ಇರುವಂಥ ಒಂದು ಕಾಮೆಂಟ್ಸ್ ಬಾಕ್ಸಲ್ಲಿ ಬರ್ತಾ ಇರುವಂಥದ್ದು, ಈ ಅಲೈಡ್ ಹೆಲ್ತ್ ಸೈನ್ಸ್ ರಿಸಲ್ಟ್ ಯಾವಾಗ ಬರುತ್ತೆ, B S C M L T result ಯಾವಾಗ ಬರುತ್ತೆ ರಾಜೀವ್ ಗಾಂಧಿದು ಅಂತ ನನಗೆ ನೀವು ಕಾಮೆಂಟ್ಗಳನ್ನು ಹಾಕ್ತಿರುವಂಥದ್ದು. ನಾನು ಅದನ್ನು ನೋಡಿ ಇಗ್ನೋರ್ ಕೂಡ ಮಾಡ್ತಾ ಇದ್ದೇನೆ. ಯಾಕಂದರೆ ಈಗ ನಾನು ಸದ್ಯಕ್ಕೆ ಲೈವಲ್ಲಿ ಕೂಡ ಬರ್ತಾ ಲೈವಲ್ಲಿ ನಿಮ್ಗಳಿಗೆ ನಾನು ಫೆಬ್ರವರಿ ನಂತರನೇ ಲೈವಲ್ಲಿ ಬರುವಂಥದ್ದು. ಬಟ್ ಈ ಮಧ್ಯದಲ್ಲಿ ನೀವು ಕಾಮೆಂಟ್ ಹಾಕ್ತಾ ಇರುವಂಥದ್ದು ನಮಗೆ ರಿಸಲ್ಟ್ ಯಾವಾಗ ಬರುತ್ತೆ ಹೇಳ್ರಿ, ಅಲೈಡ್ ಹೆಲ್ತ್ ಸೈನ್ಸ್ ಇರ್ಬೋದು, B S C related B S C nursing ಬಿಟ್ಟು B S C allied health science ಬಗ್ಗೆ ನೀವು ಪ್ರಶ್ನೆ ಕೇಳ್ತಿರುವಂಥದ್ದು ರಿಸಲ್ಟ್ ಬಗ್ಗೆ. ಮಾನ್ಯರೇ, ನಾನು ಇಲ್ಲಿ ಕ್ಷಮೆಯನ್ನು ಕೇಳ್ತೀನಿ. Because of ನಾನು ಯಾವ ವರ್ಷವೂ ಕೂಡ ಈ ಅಲಲ್ ಅಲೈಡ್ ಹೆಲ್ತ್ ಸೈನ್ಸ್ ರಿಸಲ್ಟ್ ಅಪ್ಡೇಟನ್ನು ಮಾಡಿಲ್ಲ. ಆಮೇಲೆ ನನಗೆ ಯಾವುದೇ ಕಾಲೇಜುಗಳು ಕೂಡ ಅಲೈಡ್ ಹೆಲ್ತ್ ಸೈನ್ಸದ ಕಾಲೇಜುಗಳು ಕೂಡ ಪರಿಚಯನೂ ಇಲ್ಲ. ನಾನು ಅದರ ಬಗ್ಗೆ ಸಂಬಂಧಪಟ್ಟಂಥ ಮಾಹಿತಿ, ರಿಸಲ್ಟ್ ರಾಜೀವ್ ಗಾಂಧಿಗೆ ಇರುವಂಥ ಮಾಹಿತಿನ ಕೂಡ ಅಪ್ಡೇಟ್ ಮಾಡೋಕ್ಕೆ ಹೋಗಿಲ್ಲ, ಮಾಡೋದು ಇಲ್ಲ. ಆಮೇಲೆ ನಾನು ಫೇಕ್ ಇನ್ಫಾರ್ಮೇಷನ್ ಕೂಡ ಕೊಡೋಕೆ ಹೋಗೋದಿಲ್ಲ. ಏನೋ ಇದ್ದರೂ ಕೂಡ ನಮ್ಮ ಗ್ರೂಪಲ್ಲಿ ಏನು ಬರುತ್ತೆ, ಉದಾಹರಣೆಗೆ ಬಿ ಎಸ್ ಸಿ ನರ್ಸಿಂಗ್ ಇರ್ಬೋದು, ಜಿ ಎನ್ ಎಮ್ ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್, ಹೌದಾ, ಇವುಗಳು ನನಗೆ ನೇರವಾಗಿರುವುದರಿಂದ ನಾನು ಇಲ್ಲಿ ನಿಮ್ಗಳಿಗೆ ಅದರ ಬಗ್ಗೆ ನಾನು ಏನು ಡೌಟ್ ಇಲ್ಲದೇ ಕೂಡ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಇಂಡೈರೆಕ್ಟ್ಲಿ ನಿಮಗೆ ಮಾಹಿತಿನ ಕೂಡ ಕೊಡ್ತಿರ್ತೀನಿ. ಏನು ಸಂಸ್ಥೆಗಳಿಗಿರ್ಬೋದು ಮತ್ತು ಯೂನಿವರ್ಸಿಟಿಗೆ ಏನು ಧಕ್ಕೆ ಆದಾಗಿದೆ ನಾನು ಮಾಹಿತಿಯನ್ನು ಕೊಡ್ತಿರ್ತೇನೆ. ಬಟ್ ಈ ಅಲೈಡ್ ಹೆಲ್ತ್ ಸೈನ್ಸ್ ಸಂಬಂಧಿಸಿದಂತೆ ರಿಸಲ್ಟ್ ಬಗ್ಗೆ ನನ್ನ ಹತ್ರ ಯಾವುದೇ ಥರ ಅಂತ ನಾನು ಮಾಹಿತಿ ಕೇಳೋಕ್ಕೂ ಹೋಗೋದಿಲ್ಲ, ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿನೂ ಇಲ್ಲ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕಾಲೇಜ್ ಜೊತೆಗೆ ನಾನು ಅಟ್ಯಾಚ್ಮೆಂಟ್ ಕೂಡ ಇರ್ ಇಲ್ಲದೇ ಇರೋದರಿಂದ ನನಗೆ ಈ ಒಂದು ಅಪ್ಡೇಟನ್ನು ಮಾಡಲಿಕ್ಕೆ ಆಗೋದಿಲ್ಲ. ನೀವು ಏನು ಮಾಡ್ಬೇಕಂತ ಒಂದು ನಾನು ಕ್ಲೂ ಕೊಡ್ತೇನೆ ನಿಮಗೆ. ಒಂದೇನಪ್ಪ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಏನಪ್ಪ ಅಂದ್ರೆ ಒಂದು ಇ ಎಮ್ ಎಸ್ ರಿಸಲ್ಟ್ ಬರುತ್ತೆ ನಿಮಗೆ, ರಿಸಲ್ಟ್ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ನೋಡ್ತಾ ಇರಿ. ಸದ್ಯಕ್ಕೆ ಅದು ಓಪನ್ ಆಗ್ತಾ ಇಲ್ಲ, ಈ ರೀತಿ ಕ್ಲಿಕ್ ಮಾಡಿದರೆ ಅದು ಈ ಥರ ಸರ್ವರ್ ಬಿಸಿ ಬರ್ತಾ ಇದೆ. ಇನ್ನೊಂದು ಏನಂತಂದರೆ ನಿಮ್ಮ ಕಾಲೇಜ್ಗಳಲ್ಲಿ ಕಾಂಟ್ಯಾಕ್ಟಲ್ಲಿ ಇರಬೇಕು ನೀವು. ಕಾಲೇಜ್ ಗ್ರೂಪಿಗೆ, ಇನ್ನು ಪ್ರಿನ್ಸಿಪಲ್ ಗ್ರೂಪಿಗೆ ಈ ಮೆಸೇಜ್ ಲಿಂಕ್ ಬರುತ್ತೆ ಪ್ರತಿ ವರ್ಷ ಕೂಡ. ಇದು ಇವ್ರೇನು ಮಾಡ್ತಾರಪ್ಪ ಅಂದ್ರೆ ಫಸ್ಟಿಗೆ ಕಾಲೇಜ್ ಪ್ರಿನ್ಸಿಪಲ್ಗೆ ಮಾಹಿತಿ ಕೊಡ್ತಾರೆ. ಪಬ್ಲಿಕ್ಕಲ್ಲಿ ಇವ್ರೇನು ಮಾಡೋದಿಲ್ಲ ಅಂತಂದರೆ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ ಅಂತ ಹೇಳೋದಿಲ್ಲ ಇವರು. ಫಸ್ಟ್ಗೆ ಏನು ಮಾಡ್ತಾರೆ, ಕಾಲೇಜಿಗೆ ಮಾಹಿತಿ ಕೊಡ್ತಾರೆ. ಕಾಲೇಜಿಂದ ಲಿಂಕ್ ಮುಖಾಂತರ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ರಿಸಲ್ಟ್ಗಳನ್ನು ವಿದ್ಯಾರ್ಥಿಗಳು ನೋಡ್ಕೊತಾರೆ. ಈಗ ಓಪನ್ ಆಗಿ ರಿಸಲ್ಟ್ ಬರ್ತಾ ಇದೆ ಅಂತೇಳಿ ನೋಟಿಫಿಕೇಷನ್ ಆಗಿರ್ಬೋದು, ಆಮೇಲೆ ಪ್ರಕಟಣೆಗಳನ್ನು ಇವರು ಹೊ ಎಂದೂ ಹೊರಡಿಸಿಲ್ಲ, ಹೊರಡಿಸೋದಿಲ್ಲ ಅಂತ ಅನಿಸುತ್ತೆ. ಹೊರಡಿಸಿದ್ರು ಕೂಡ ಅದು ಗ್ರೂಪಿಗೆ ಮಾತ್ರ ಸೀಮಿತವಾಗಿರುತ್ತೆ. ನೀವು ಕಾಲೇಜಿಗೆ ಕಾಂಟ್ಯಾಕ್ಟಲ್ಲಿರಿ ಮತ್ತು ಕಾಲೇಜಿಗೆ ಮಾಹಿತಿ ಕೇಳ್ತಾ ಇರಿ, ಕಾಲೇಜ್ ಗ್ರೂಪಲ್ಲಿ ಕೂಡ ನೋಡ್ತಾ ಇರಿ.